ANM ನ್ಯೂಸ್ಗೆ ಸ್ವಾಗತ. ಮಡಬಳ್ಳಿ ಕಲ್ಲು ಗಣಿಗಾರಿಕೆ ಸ್ಥಗಿತಗೊಳಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಪೊಲೀಸರಿಗೆ ಮನವಿ. ಚಿಂತಾಮಣಿ ತಾಲೂಕಿನ ನೆನಕಲ್ ಮತ್ತು ಮಡಬಳ್ಳಿ ಗ್ರಾಮಗಳಿಗೆ ಹೊಂದಿಕೊಂಡಿರುವ ಬೆಟ್ಟದಲ್ಲಿ ಕಲ್ಲು ಗಣಿಗಾರಿಕೆಯಿಂದ ತೊಂದರೆಯಾಗುತ್ತಿದ್ದು, ಗಣಿಗಾರಿಕೆಯನ್ನು ಸ್ಥಗಿತಗೊಳಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಇಂದು ಪೊಲೀಸರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿದ ನಂತರ ಮಾತನಾಡಿದ ಗ್ರಾಮಸ್ಥರು, ಕಲ್ಲು ಗಣಿಗಾರಿಕೆ ನಡೆಸುವವರು ಬೆಟ್ಟದಲ್ಲಿ ಕಲ್ಲು ಬಂಡೆಗಳಿಗೆ ಸಿಡಿಮದ್ದು ಇಟ್ಟು ಸ್ಫೋಟ ನಡೆಸುತ್ತಿರುವುದರಿಂದ ಸುತ್ತಮುತ್ತಲಿನ ದೇವಾಲಯ ಮತ್ತು ಮನೆಗಳಿಗೆ ಹಾನಿಯಾಗುತ್ತಿರುವುದಲ್ಲದೆ ಶಬ್ದದಿಂದ ತೀವ್ರ ಸಹ ತೊಂದರೆಯಾಗಿದೆ. ಕಲ್ಲು ಗಣಿಗಾರಿಕೆಯಿಂದ ಆಗುತ್ತಿರುವ ಬಗ್ಗೆ ಗ್ರಾಮಸ್ಥರು ದೂರಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಬಂದ ಕ್ಷೇತ್ರದ ಶಾಸಕರು ಮತ್ತು ವಿಧಾನಸಭಾ ಉಪಾಧ್ಯಕ್ಷ ಎಂ ಕೃಷ್ಣಾರೆಡ್ಡಿರವರು ಪರಿಶೀಲನೆ ನಡೆಸಿದ ನಂತರ ಜಿಲ್ಲಾಧಿಕಾರಿಗಳು ಬಂದು ಪರಿಶೀಲನೆ ಮಾಡುವವರೆಗೂ ಗಣಿಗಾರಿಕೆ ನಿಲ್ಲಿಸುವಂತೆ ಸೂಚಿಸಿದರು. ಶಾಸಕರ ಮಾತಿಗೂ ಮನ್ನಣೆ ನೀಡದೆ ಕಾನೂನು ಬಾಹಿರವಾಗಿ ಗಣಿಗಾರಿಕೆ ನಡೆಸುತ್ತಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದರು. ಕಲ್ಲು ಗಣಿಗಾರಿಕೆ ನಿಲ್ಲಿಸುವಂತೆ ಆಗ್ರಹಿಸಿದ ಹಿನ್ನೆಲೆಯಲ್ಲಿ ಕಲ್ಲು ಗಣಿಗಾರಿಕೆ ನಡೆಸುತ್ತಿರುವ ANG mining ಕಂಪನಿಯವರು ನೆರಕಲ್ ಮತ್ತು ಮಡಬಳ್ಳಿಯ 7 ಮಂದಿಯ ವಿರುದ್ಧ ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದಾರೆ. ದೂರಿನಲ್ಲಿ ಕಂಪನಿ ಕಾನೂನು ರೀತಿ ಅನುಮತಿಯನ್ನು ಪಡೆದುಕೊಂಡು ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದರೂ ನೆನಕಲ್ ಗ್ರಾಮದ ರಾಜಪ್ಪ, ನಾಗೇಶ್, ರಾಮಪ್ಪ, ಕೃಷ್ಣಪ್ಪ, ಮಡಬಳ್ಳಿಯ ಸುರೇಶ್, ನಾರಾಯಣಸ್ವಾಮಿ ಮತ್ತು ಬಚ್ಚೇಗೌಡ ಎಂಬುವರು ಅಡ್ಡಿಪಡಿಸುತ್ತಿದ್ದಾರೆಂದು ದೂರಿನಲ್ಲಿ ತಮ್ಮ ಹೆಸರುಗಳನ್ನು ಸಹ ಉಲ್ಲೇಖ ಮಾಡಿದ್ದರು. ಅವರ ದೂರಿನ ಹಿನ್ನೆಲೆಯಲ್ಲಿ ಗ್ರಾಮಾಂತರ ಠಾಣೆ ಪೊಲೀಸರು ನಮಗೆ ನೋಟಿಸ್ ಸಹ ನೀಡಿದ್ದು, ದಾಖಲೆಗಳಿದ್ದಲ್ಲಿ ಹಾಜರುಪಡಿಸುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಇಂದು ದಾಖಲೆಗಳನ್ನು ಮತ್ತು ಕಲ್ಲು ಗಣಿಗಾರಿಕೆಯನ್ನು ಸ್ಥಗಿತಗೊಳಿಸುವಂತೆ ಆಗ್ರಹಿಸಿ ಪೊಲೀಸ್ ಅಧಿಕಾರಿಗಳಿಗೆ ಮನವಿಯನ್ನು ಸಹ ಸಲ್ಲಿಸುತ್ತಿರುವುದಾಗಿ ವಿವರಿಸಿದರು. ನಮ್ಮ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಏನು ಹೇಳ್ತಾ ಇಲ್ಲ.
ಇದರಲ್ಲಿ ಏನೂ ಇಲ್ಲ. ಇದರಲ್ಲಿ ಅಮೌಂಟ್ ಎಷ್ಟು ಅಂತಲೂ ಬರ್ದಿಲ್ಲ, ಇಲ್ಲಿ ಫೀಸು ಅಂತಾನೂ ಬರ್ದಿಲ್ಲ. ಫೀಸ್ ಏನು ಬರೀದಿರಾನೆ PDO ಅವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ.
ಶೈಲಜಾ ಮೇಡಮ್ ಅಂತ, ಶೈಲಜಮ್ಮ ಅಂತ, ಶೈಲಜಾ ಅಂತ ಇದೆ ಅವ್ರ ಹೆಸರು.
ಅವ್ರು ಕೇಳಿದ್ರೆ ಇಲ್ಲ, ಮುಂದಿನ ಸತಿ ಕೊಡ್ತಾರೆ ಫೀಸು ಅಂತ ಹೇಳ್ತಾರೆ.
ಹಿರೇಕಟ್ಟಿಗೆ ಪಂಚಾಯತಿ ಅವರು.
ಆ ಥರನೂ ನಮ್ಮಲ್ಲಿದೆ ಅನುಕೂಲ ಅಂತ ಎಲ್ರಿಗೂ ಅನುಕೂಲ ಆಗ್ಬಿಡುತ್ತೆ. ಬೇಕಾದ್ರೆ ಕೊಟ್ಬಿಟ್ಟು ಆಮೇಲೆ ಬೇಕಾದ್ರೆ ಕೆಲಸ ಮಾಡಿಸ್ಕೋಬೋದಲ್ಲ ಅಂತ ಅಂದ್ಬಿಟ್ಟು ಅನ್ಕೋತಾರೆ ಜನ.
ಹೌದೌದು.
ಹಾಂ, ಅವ್ರು ಕೇಳಿದ್ದಕ್ಕೆ ಇಲ್ಲ ನಾವು ಕೊಡಕ್ ಬರಲ್ಲ ಅಂತಾನೆ ಹೇಳ್ತಾರೆ.
ಈಗ ಒಂದು NOC ಬೇಕು ಅಂದರೆ ನಾವು ಹೋಗಿ ಕೇಳಿದಾಗ
ನೀವು ಗಣಿಗಾರಿಕೆ ವಿರುದ್ಧ ಹೋರಾಟ ಮಾಡಿದ್ದಕ್ಕೆ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗಿರೋದು.
ಕಂಪ್ಲೇಂಟ್ ಮಾಡಿದ್ರು.
ಹೌದು ಹೌದು.
ಹೌದು ಹೌದು.
ಚುನಾವಣೆ.
ಇದುವರೆಗೂ ನಾವು ಕಂಪ್ಲೇಂಟ್ ಬಂದಿಲ್ಲ ನಮ್ಮಲ್ಲಿ. ಯಾರು ಇದುವರೆಗೂ ಯಾವುದೇ ವಿಷಯದಲ್ಲಿ ಕಂಪ್ಲೇಂಟ್ ಏನು ಆಗಿಲ್ಲ ನಮ್ಮಲ್ಲಿ.
ಅವರೇ ಅಕ್ರಮವಾಗಿ ಮಾಡ್ತಾ ಇರೋದು ಸರ್. ಅಲ್ಲೇ ಶಾಸಕರು ಕೂಡ ಹೇಳಿದ್ದಾರೆ, ಅಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡಬಾರ್ದು.
ಕಂಪ್ಲೇಂಟ್ ನಾವು ಸ್ಟೇಷನ್ ನೋಡಿರೋಲ್ಲ, ಸ್ಟೇಷನ್ ಮಖ ನೋಡಿರೋಲ್ಲ. ಆದರೆ ಅವರೇ ಮತ್ತೆ ಈ ಥರ ನಮ್ಮನ್ನು ಇಲ್ಲಿ ಎಳೀತಾ ಇದ್ದಾರೆ.
ಶಾಸಕರು ಬಂದ ದಿವಸ ಹೋಗಿದ್ವಿ ನಾವು ಅಲ್ಲಿಗೆ. ಅದಕ್ಕೋಸ್ಕರ DC ಆಫೀಸ್ಗೆ ಹೋಗಿದ್ವಿ. ಅದಕ್ಕೋಸ್ಕರ ನಮ್ಮ ಈ ಥರ ಮಾಡಿದ್ದಾರೆ.
ಶಾಸಕರು ಬಂದು ಕೂಡ ನೇರವಾಗಿ ಹೇಳಿದ್ದಾರೆ, ಅಲ್ಲೇ ಸ್ಥಳದಲ್ಲಿ ನಿಂತ್ಕೊಂಡು DC officer phone ಮಾಡಿ ಹೇಳಿದ್ದಾರೆ, ಇಲ್ಲಿ ಬಂದು ಸ್ವಲ್ಪ ಪರಿಶೀಲನೆ ಮಾಡಿ ನೋಡಿ, ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆಯೋ, ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ, ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆ, ಬಂದು ನೀವೇ ಚೆಕ್ ಮಾಡಿ ಪರಿಶೀಲನೆ ಇಲ್ಲಿ ಬಂದು ನೋಡಿ.
ಆಗ್ಬೋದು. ತನಿಖೆ ಮಾಡಿ ಕರೆಕ್ಟ್ ಆಗಿದ್ರೆ, ಲೀಗಲ್ ಆಗಿದ್ರೆ
ಇಲ್ಲಿ ಕೆಲಸ
ಕೆಲಸ ಮಾಡಬೇಡಿ,
ತೊಂದರೆ ಇಲ್ಲ, ನಮ್ಮ ಅಡ್ಡಿಪಡಿಸೋದೇ ಇಲ್ಲ, ನಾವು ಅದಕ್ಕೆ ಗಾಡಿಗೆ ಹೋಗಲ್ಲ.
ಕರೆಕ್ಟ್ ಆಗಿದ್ರೆ ನೀವು ಓಕೆ ಅಂತೇಳಿ, ನೀವೇನು ಹೇಳ್ತಾ ಅದಕ್ಕೆ ನಾವು ರೆಡಿ ಅಂತ ಹೇಳ್ತಾ ಇದ್ದಾರೆ.
ಲೀಗಲ್ ಆಗಿ ಕರೆಕ್ಟ್ ಆಗಿದ್ರೆ ನಾವು ಅದಕ್ಕೆ ಅಡ್ಡಿಪಡಿಸೋದಕ್ಕೆ ರೆಡಿ ಇಲ್ಲ.
ಶಾಸಕರಾಗಿ ಹೇಳಿದ್ದಾರೆ. ಶಾಸಕರು ಬಂದು ಹೇಳಿತ್ತು ಒಂದು ವಾರದ ಹಿಂದ್ಗಡೆ ಶಾಸಕರು ಬಂದು ಹೇಳಿದ್ದಾರೆ, ಅದಕ್ಕೆ ಅವರೆಲ್ಲ ಬದ್ಧವಾಗಿದ್ದಾರೆ, ಅಲ್ಲಿ ನಿಲ್ಸಿದ್ದಾರೆ ಕೆಲಸ.
DC ಬರೋರು ಕೆಲಸ ನಿಲ್ಲಿಸಿ ಅಂತ.
ಮತ್ತೆ ಇದು ಚುನಾವಣಾ ನೀತಿ ಸಮಿತಿ ಜಾರಿ ಆಗಿದ ತಕ್ಷಣನೇ ಬಂದು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಎಷ್ಟು ದೌರ್ಜನ್ಯದಿಂದ ಮಾಡ್ತಾ ಇರ್ಬೋದು ಅಂತ ನಾವೇ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ರಾಜಕೀಯಗಳೆಲ್ಲ ಅಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ನಮ್ಮ ಜನಗಳನ್ನ ಹಾಳು ಮಾಡೋಕೆ ರೆಡಿ ಆಗ್ತಾ ಇದ್ದಾರೆ.
ಅದಕ್ಕೆ ಈಗ ನಾವು ಬಂದು
ಬಹುಶಃ ಅವರು ಉದ್ಧಾರ ಆಗೋಕೆ ಮಾಡ್ತಾ ಇದ್ದಾರೆ ಅಷ್ಟೇ, ಅಲ್ಲಿ ಇರ್ತಕ್ಕಂಥ ಜನಗಳನ್ನ ಯಾರು ಉದ್ಧಾರ ಮಾಡಕ್ ಬಿಡ್ತಾ ಇಲ್ಲ, ಅವರು ಎಲ್ಲ ಹಾಳು ಮಾಡೋಕೆ ನೋಡ್ತಾ ಇದ್ದಾರೆ. ಬಂದು ನೋಡಿದ್ರೆ ಬಹುಶಃ ಅಲ್ಲಿ ಮನೆಗಳು ಕೂಡ ಕೆಲವು ಹೊರಟೋಗಿದೆ ಅನ್ಸುತ್ತೆ, ನೆರಬೆಲ್ಲ ಬೀಡಿತಿದೆ.
ಅಲ್ಲ, ಅದು ನಾವು ಹೇಳೋದಲ್ಲ, ರಿಯಲ್ ಆಗಿ ನಿಮ್ಮ ಮೀಡಿಯಾವರಾಗ್ಬೋದು, ಅಧಿಕಾರಿಗಳಾಗ್ಬೋದು, ನಮ್ಮ ಸಾಹೇಬರು ಪೊಲೀಸ್ ಸ್ಟೇಷನ್ ಇವರು ಕೂಡ ಆಗ್ಬೋದು, ಪ್ರತಿಯೊಬ್ಬರು ಬಂದು ಕಣ್ಣಲ್ಲಿ ಸ್ಪಷ್ಟವಾಗಿ ನೋಡಿ ಮಾತ್ರ ಅವ್ರು ತೀರ್ಮಾನ ತಗೊಳ್ಳಿ.
ಅವರು ಜಿಲ್ಲೆ ಕ್ರಷರ್ ಮಾಡ್ಬೇಕಾದ್ರೆ 2 ಕಿಲೋಮೀಟರ್ ದೂರ ಇರ್ಬೇಕು ಅಂತ ಕಾನೂನಿದೆ.
ಕಣ್ಣಲ್ಲಿ ರಿಯಲ್ ಆಗಿ ಬೋಗಸ ಬೇಡ, ಅಲ್ಲಿ ಇದ್ಕೊಂಡು ನೋಡೋದು ಬೇಡ. ಆ ಅಧಿಕಾರಿಗಳು ಎಲ್ಲ ಇದ್ಕೊಂಡು ಅವ್ರು ಲೈಸೆನ್ಸ್ ಕೊಟ್ಟಿರ್ಬೋದು, ಕಣ್ಣಲ್ಲಿ ಸ್ಪಾಟಾಗಿ ಬಂದು ನಿಂತು ನೋಡಿ ಮತ್ತೆ ಅವ್ರು ಏನೋ ತೀರ್ಮಾನ ತಗೊಳ್ಳಿ, ತೊಂದರೆ ಇಲ್ಲ.
ಅರ್ಧ ಕಿಲೋಮೀಟರ್ ಸಹಿತ ಇಲ್ಲ. ಮನೆಗಳು ಹೊಂದ್ಕೊಂಡೇ ಇವೆ ಬೆಟ್ಟಕ್ಕ.
ಅಷ್ಟು ತೊಂದರೆ ಆಗೈತೆ ಅಂತ.
ಸರಿ ಅಣ್ಣ, thank you.
ನಮ್ಮ ಮೇಲೆ ಚುನಾವಣಾ ಬಹಿಷ್ಕಾರ ಮಾಡ್ತೀವಿ ಅಂತ ಮೊನ್ನೆ ಬಂದು ನಾವು ಎಲ್ಲ ಮಾಧ್ಯಮದವ್ರಿಗೆ ಮತ್ತು ಡಿ ಸಾಹೇಬ್ರ ಹತ್ರ ಎಲ್ಲ ಹೋಗಿ ಹೇಳ್ಕೊಂಡಾಗ ಅದನ್ನು ಅಡ್ಡ ಇಟ್ಕೊಂಡು ನಮ್ಮಾಗ ಈಗ ಕಂಪ್ಲೇಂಟ್ ಮಾಡಿ ನಮ್ಮನ್ನು ಗಣಿಗಾರಿಕೆ ಮಾಡ್ತಾ ಇರೋದ್ರ ಮೇಲೆ ವಿರೋಧ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳ್ಬಿಟ್ಟು, ನಮ್ಮದೆಲ್ಲ ಲೀಗಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಫುಲ್ ಗಣಿಗಾರಿಕೆ
ಆ ಲೀಗಲ್ ಇಲ್ಲ, ನಮ್ಗೆ ತೊಂದರೆ ಆಗ್ತಾ ಇದೆ. ಅವ್ರು ಹೇಳೋದು ಏನಂದರೆ ಏನು ಲೀಗಲ್ ಇಲ್ಲ, ನಮ್ದು ಏನು ಕರೆಕ್ಟ್ ಆಗಿದೆ, ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ತಗೊಂಬನ್ನಿ ಅಂತ ಪೊಲೀಸು ನಮ್ಮ ಪೊಲೀಸ್ ಮುಖಾಂತರ ನಮಗೆ ನೋಟಿಸ್ ಕೊಟ್ಟಿದ್ದಾರೆ.
ಬಾರ ಹೇಳಿದ್ರು.
ಒಂದು ಕಂಪ್ಲೇಂಟ್ ಕೊಟ್ಟರೆ ಯಾರು ಈ ಗಣಿಗಾರಿಕೆ ಅವರು ANJ mining LLP Bengaluru ಕಂಪನಿಯ ಚಿಂತಾಮಣಿ ತಾಲೂಕು ಮಡಬಳ್ಳಿ ಗ್ರಾಮ ಸರ್ವೆ ನಂಬರಲ್ಲಿ ಇರುವಂಥ ಮಾಲೀಕರು.
ಯಾರು ಕಂಪ್ಲೇಂಟ್ ಕೊಟ್ಟಿರೋದು ನಿಮ್ಮ ಮೇಲೆ? ಮನೆ ಗಣಿ ಮಾಲೀಕ. ಏನು ತೊಂದರೆ ಆಗ್ತಿದೆ ಆ ಗಣಿಯಿಂದ ನಿಮಗೆ?
ಗಣಿಯಿಂದ ಊರಲ್ಲಿ ಮನೆಗಳೆಲ್ಲ ನೆರೆ ಬೀಳ್ತವೆ ಮತ್ತು ಕಂಪಿಸ್ತವೆ ಮನೆಗಳೆಲ್ಲ ಹೊಡೆದಾಗ. ಆ ಏಟ್ ಎದ್ರೆ ಊರು ಸುಮಾರು ಅಂದರೆ ಒಂದು 2 ಕಿಲೋಮೀಟ್ರ್ ಹೊಗೆ ಎಲ್ಲ ಧೂಳು ಸಮೇತವಾಗಿ ನಾವು ಹಿಡಿದ್ರೆ ಇದು ಕ್ಯಾಮ್ರಾದಲ್ಲಿ ಕೂಡ ಸರಿ ಹಿಡಿದಿದ್ದೀವಿ ಮೊಬೈಲ್ಗಳಲ್ಲಿ.
ಜಾನುವಾರು ಮೇಯ್ಸಕ್ಕಾಗಲ್ಲ, ರೇಷ್ಮೆ ಮೇಯ್ಸಕ್ಕಾಗಲ್ಲ, ಮಕ್ಕಳಿಗೆ ಆಟ ವಿಕ್ಲಾಗ, ದೊಡ್ಡವ್ರಿಗೆ ಆಟ ವಿಕ್ಲಾಗ್ತದ, ಮಕ್ಕಳು ಅಂಗವಿಕಲರಾಗ್ಬಿಡ್ತಾರ, ಶಾಲಾ ಮಕ್ಕಳು ಸ್ಕೂಲ್ಗಳಾಗ ಓದೋಕ್ಕಾಗಲ್ಲ.
ಜಾನುವಾರುಗಳು ಮೇಯ್ಸೋಕ್ಕಾಗಲ್ಲ, ರೇಷ್ಮೆ ಕೈಮಗ್ಗಗಳಿದೆ ನಮ್ಮೂರಲ್ಲಿ, ಕೈಮಗ್ಗ
ಆಮೇಲೆ ನೀರಿನ ಟ್ಯಾಂಕ್ಲೆಲ್ಲ ಹೊಡೆದೋತಾವ, ಕೆರೆಗಳಾಗ ಇವರು ಇದರಿಂದ ಕೆರೆ ಕುಂಟೆಗಾಗಲ್ಲನೋ ನೀರಿಲ್ದ್ರೆ ಆಗ್ತವೆ.
ಶಾನ ನಮ್ಗೆ ತೊಂದರೆಗಳಾಗವೆ. ಆ ತೊಂದರೆಗಳು ನಾವು ನಿಲ್ಲಿಸಬೇಕು ಅಂತ ನಾವು ಇದು ಮಾಡಿದಾಗ ನಾವೇನು ಯಾವತ್ತೇ ಆಗಲಿ ಅಕ್ರಮವಾಗಿ ಮಾತಾಡಿಲ್ಲ, ಅಕ್ರಮವಾಗಿ ಗಲಾಟೆ ಮಾಡಿಲ್ಲ, ಶಾಂತಿಯುತವಾಗಿ ಕೇಳ್ತಾ ಇದ್ದೀವಿ. ಆದರೂ ನಮ್ಮ ಮೇಲೆ ಈಗ ನೀವು ಬಂದು ಇಲ್ಲಿ ಇದು ಮಾಡಬೇಕಂತ ಈಗ ನಮ್ಮ ಸಾಹೇಬರು ಇದು ಮಾಡಿದ್ದಾರೆ, ಬಂದಿದ್ದೀವಿ. ಇವತ್ತು DSC ಸಾಹೇಬರು ಇಲ್ಲವಂತೆ, ನಾಳೆ ಬೆಳಗ್ಗೆ 10 ಗಂಟೆಗೆ ಬರ್ತಕ್ಕೆ ಗ್ರಾಮ ಪಂಚಾಯತಿಯಲ್ಲೂ
ನಮ್ಮ ಗ್ರಾಮ ಪಂಚಾಯತಿಯವ್ರಿಗೂ ಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತಿಯವ್ರು ನಿಮ್ಮ ಹತ್ರ ಏನು ಕೊಟ್ಟಿದ್ರೆ ಲೈಸೆನ್ಸ್ ಕೊಡಿ ಅಂತ, ಬಟ್ ಅವ್ರು ನಮ್ಗೆ ಲೈಸೆನ್ಸ್ ಕೊಟ್ಟಿಲ್ಲ, ಬರೀ ಯಾವ್ದು ಫೇಕ್ ಡಾಕ್ಯುಮೆಂಟ್ಸ್ ಮಾತ್ರ ಕೊಟ್ಟಿದ್ದಾರೆ ಅಷ್ಟೇ. ಎಲ್ಲರೂ ಶಾಮೀಲಾಗಿ ಬೇಕು ಅಂತಾನೆ ಈ ಡಾಕ್ಯುಮೆಂಟ್ಸ್ ಕೊಡಬೇಡಿ ಅಂತಾನೆ
ಅವರು ಪಕ್ಕದ ಬೇರೆ ಅವ್ರಿಗೆ ದೂರ ಇರೋಂಥವರು ಅವ್ರು ಕಂಪ್ನಿ ಏನು ಹೇಳಿದ್ದಾರೆ, ನಾವು ಚುನಾವಣೆ ಬಹಿಷ್ಕಾರ ಮಾಡಲ್ಲ, ನಮ್ಮ ಚುನಾವಣೆ ನಮ್ಮ ಹಕ್ಕು, ಓಟ್ ನಮ್ಮ ಹಕ್ಕು ಅಂತ ಅವ್ರು ಹೇಳಿದ್ರು.
ಕಂಪ್ಲೇಂಟ್ ಕೊಟ್ಟರಲ್ಲ, ನೋಟಿಸ್ ಕೊಟ್ರಲ್ಲ, ಇಲ್ಲಿ ನೋಟಿಸ್ ಕೊಟ್ರಲ್ಲ 7 ಜನದ್ದು
ನಿಜನೇ, ಎಲ್ಲ ನಾವು ಗಲಾಟೆ ಮಾಡ್ತಾ ಇರೋದು ಅವರು ಹಣಕ್ಕೋಸ್ಕರ, ದುಡ್ಡುಗೋಸ್ಕರ, ಲಂಚಕ್ಕೋಸ್ಕರ ಅಂತ ಅವ್ರು ಹೇಳ್ತಾವ್ರೆ.
ಎಲ್ಲ ಅದರಲ್ಲಿ ಇಟ್ಟಿದ್ದೀನಿ ನಾನು,
ಲಂಚ ತಗೊಂಡಿರೋ ಕಳ್ಳ ಯಾರಾದ್ರೂ ಹೆಗಲ್ ನೋಡ್ಕೊಂಡಂಗೆ ಹೇಳ್ಕೊಬೇಕು ಅವರು.
ಎಲ್ಲ ಅದರಲ್ಲೇ ಇಟ್ಟಿದ್ದೀನಿ.
ಯಾರು ಈಗ ಗಣಿಗಾರಿಕೆ ಬಗ್ಗೆ ಪರವಾಗಿ ಮಾತಾಡ್ತಾರ ಅವರ ಗಣಿಗಾರಿಕೆ ನಿಲ್ಲಿಸ್ಬೇಕಂತಾರ.
ಇಲ್ಲಿ ಕೊಟ್ಟರಲ್ಲ ಅವ್ರು ಯಾರೋ ತಗೊಂಡಿದ್ದಾರೆ.
ಲಂಚಕೋರರು ಲಂಚ ತಗೊಂಡವರು ಏನು ಮಾಡಾರಪ್ಪ? ಅದು ನಮ್ಮ ಹೆಸರು ಕೃಷ್ಣಪ್ಪ ಅಂತ.
ನಿಮ್ಮ ಹೆಸರೇನು ಸರ್? ಮಾದರಿಕಲ್ಲು.
ಅಲ್ಲ, ಹೇಳಿಕೆ ಕೊಡಬೇಕು ಮಾನವೀಯತೆಯಿಂದ.
ಹೇಳು, ಇದೆ ಅಂತ. ಇಲ್ಲಪ್ಪ, ಇಷ್ಟೇ ಇದು.
ಕನ್ಸಲ್ಟ್ ಆಗಿ ಏನಿದ್ರೆ ಸತ್ಯ ಕೊಟ್ಟರೆ ದೇವ್ರು ಒಳ್ಳೇದು ಮಾಡ್ತಾರೆ. ಸುಳ್ಳಾಗಿ ಈ ಮಾಹಿತಿ ಕೊಡೋದು ತಪ್ಪು. ತಗೊಂಡಿರೋರು ಯಾರೋ ಇದ್ರೆ ಅವ್ರು ಹಾಳಾಗೋಗ್ಲಿ.
ಅವ್ರು ಕೇಳು ಅವ್ರನ್ನ.
ಎಲ್ಲ ತಗೊಂಡಿದ್ದಾರೆ ಅಂತ ಎಲ್ಲರನ್ನೂ ಯಾಕೆ ಇದು ಮಾಡ್ತೀರಾ? ಯಾಕೆ ಅವ್ರ ಮೇಲೆಲ್ಲ ಇದು ಆರೋಪ?